ಊಟ ಆದ್ಮೇಲೆ ಚೆನ್ನಾಗಿರಲ್ಲ ಅಲ್ವಾ ಹೇಳಿ?
ಇಲ್ಲ ಇಲ್ಲ ಇಲ್ಲ.
ಎಲ್ಲ ಫಸ್ಟೇ ಎಣ್ಣೆ ಹಾಕಮೇಲೆ.
ಏನೋ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರ್ತಾರ, ನನಗೆ ಕೇಳ್ತಾ ಇದ್ದಾರ, ನನಗೆ ಗೊತ್ತಿಲ್ಲಪ್ಪ.
ಅಲ್ಲ, ಅದು ಜನರಲ್ ನಾಲೆಡ್ಜು.
General knowledge. ಅಲ್ಲ ನವೀನ್, ಇದು ಹೊಸಪೇಟೆ ಪವರ್ ಹೆಂಗಿರುತ್ತೆ ಗೊತ್ತಲ್ಲ. ಫಸ್ಟ್ ನಮ್ಮ ಹೊಸಪೇಟೆಯಲ್ಲಿ ಬಂದು ಇವತ್ತು ಯುವ ಸಂಭ್ರಮದಲ್ಲಿ ಭಾಗಿಯಾಗಿರೋದು ಎಷ್ಟು ಖುಷಿ ಆಗ್ತದೆ ಹೇಳಿ?
ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಅಂದ್ರೆ ಸಾಂಗಲ್ಲಿದೆ ಏನಂತ, ಅಂದು ಅಭಿಮಾನಿ ದೇವರೆಂದ ಪುಣ್ಯಾತ್ಮ, ಇಂದು ಮನೆ ದೇವರಾಗಿ ಕುಳಿತ ಪರಮಾತ್ಮ ಅಂತ. ಎಲ್ಲ ಮನೆ ದೇವ್ರಿಗೂ ಒಂದೊಂದು ಊರಿರುತ್ತೆ. ಸೊ ಆ ಮನೆ ದೇವರ ತಾಣ ಈ ಹೊಸಪೇಟೆ ಅಂತ ಹೇಳ್ಬೋದು.
ಆಹಾ.
ನನಗೆ ಹೇಳ್ತಿದ್ರು, ತುಂಬ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಒಂಥರ ದೇವರುಗಳ ಮಧ್ಯೆ ಫೋಟೋ ಇಟ್ಕೊಂಡಿದ್ದಾರೆ ಅಂತ. ನಮ್ಮೂರುಗಳಲ್ಲೂ ಇಟ್ಕೊಂಡಿದ್ದಾರೆ, ಆದರೆ ಪ್ರತಿ ಮನೆಗಳಲ್ಲೂ ಇದೆ ಅನ್ನೋದಕ್ಕೆ. ಸೊ ಇವತ್ತು ಅಂಥ ಅಭಿಮಾನಿಗಳ ಮಧ್ಯೆ ನಾನು ಬಂದು ನಿಂತಿರೋದು ನನಗೆ ತುಂಬ ಸಂತೋಷ ಕೊಡ್ತಾ ಇದೆ.
ಸೊ ದೇವ್ರೂರಿಗೆ ಬಂದಿದ್ದೀರಾ ಇವತ್ತು.
ಹೌದು,
ದೇವ್ರೂರಲ್ಲಿ ನೀವು ಬಂದು ನಿಂತ ಮೇಲೆ ಒಂದು ಹಾಡು ಹಾಡಿಲ್ಲ ಅಂದ್ರೆ ಆ ದೇವ್ರಿಗೋಸ್ಕರ ಆ ದೇವ್ರು ಮೆಚ್ತಾನ?
ದೇವ್ರ ಮೆಚ್ತಾನ. ಸೊ ಹಂಗಾಗಿ ನಮ್ಮ ದೇವ್ರ ಸಾಂಗೆ ಆಡೋಣ.
ಅದು ವೇದಿಕೆ ನಿಮ್ದು, ಚಪ್ಪಾಳೆ ನಮ್ಮ ಹೊಸಪೇಟೆ ಜನರದ್ದು.
ನಮಸ್ಕಾರ ಹೊಸಪೇಟೆ. ನೋಡಿ, ನಾ ಎಲ್ಲ ಹಾಡುಗಳನ್ನು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಆಡಿದ್ರೆ ಕೆಲವೊಂದು ಹಾಡುಗಳನ್ನ ತುಂಬಾ ಸಂಕಟದಿಂದ ಆಡ್ಬೇಕಾಗುತ್ತೆ. ಆ ಸಂಕಟದಿಂದ ಮಾಡಿದಂಥ ಹಾಡು ನಮ್ಮ ನಿಮ್ಮೆಲ್ಲರ ಪವರ್ ಸ್ಟಾರ್. ಪವರ್ ಬಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಎಲ್ಲೂ ಹೋಗಿಲ್ಲ, ಬಿತ್ತು ಹೋಗಿದ್ದಾರೆ ನಮ್ಮ ನಿಮ್ಮಲ್ಲೆಲ್ಲೇ ಅಂತ Appu ಅಜರಾಮರ ಅಂತ ಹೇಳ್ತಾ, ದೊಡ್ಡ ಮನೆ ದೊರೆಯ ಅಭಿಮಾನಿಗಳ ಕೋಟ್ಯಾಂತರ ಅಭಿಮಾನಿಗಳ ನೋವಿನ ಪದಗಳನ್ನ ಹಾಡಾಗಾಡಿದೀವಿ. ಅದೇ ದೊಡ್ಡ ಮನೆ ದೊರೆ.